Let's go.
Welcome back to Rajani YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂತ ಫುಲ್ಲು ಡೀಟೇಲಾಗಿ ಹೇಳ್ತೀನಿ ಬನ್ನಿ. ಈ ವೀಕ್ ಸರಿಗಮಪದಲ್ಲಿ ಭರ್ಜರಿ ಬ್ಯಾಚುಲರ್ ಟೀಮ್ ಹಾಗೆ ಸರಿಗಮಪ ಟೀಮ್ ಎರಡು ಟೀಮ್ ಸೇರಿಕೊಂಡು ಈ ವೀಕ್ ಸರಿಗಮಪದಲ್ಲಿ ಒಂದು ಅದ್ಭುತವಾದ ಎಪಿಸೋಡ್ ಎಲ್ಲ ನಡೀತಾ ಇದೆ. ಈ ವೀಕ್ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಗೈಸ್ ಎಲ್ಲರೂ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಈ ವೀಕ್ ಸರಿಗಮಪ ಹಾಗೆ ಭರ್ಜರಿ ಬ್ಯಾಚುಲರ್. ತುಂಬ ಅಂದರೆ ತುಂಬಾ ಖುಷಿ ಕೊಡ್ತಾ ಇದೆ. ಮನೋರಂಜನೆ ಅಂತೂ ತುಂಬ ಅಂದರೆ ತುಂಬ ಇದೆ, ಕಾಮಿಡಿ ಇದೆ, ನಗು ಇದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ವೀಕ್ ಮಾತ್ರ ನೀವು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಫುಲ್ಲು ವಿಡಿಯೋ ನೋಡಿ.
ಒಂದೇ ವೇದಿಕೆಯಲ್ಲಿ ಸರಿಗಮ ಮತ್ತು ಪ್ರೇಮಲೋಕದ ಸಮಾಗಮ.
ಈ ವೀಕ್ ಸರಿಗಮಪದಲ್ಲಿ ಭರ್ಜರಿ ಬ್ಯಾಚುಲರ್ ಹಾಗೆ ಸರಿಗಮಪ ಮಹಾಸಂಗಮ ಇದೆ. ಈ ಮಹಾಸಂಗಮನ ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇವಾಗ ಫುಲ್ಲು ಡೀಟೇಲ್ ಆಗಿ ಹೇಳ್ತೀನಿ ಬನ್ನಿ. ಈ ವೀಕ್ ಸರಿಗಮಪದಲ್ಲಿ ಏನೇನು ನಡೆಯುತ್ತೆ ಏನೇನಿಲ್ಲ ಅಂತ ಫುಲ್ಲು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ನಿಮಗಿನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಫುಲ್ ಡೀಟೇಲ್ ಆಗಿ ವಿಡಿಯೋ ಯಾವ ರೀತಿ ಇದೆ, ಈ ವೀಕ್ ಮಹಾಸಂಗಮ ಯಾವ ರೀತಿ ಇದೆ ಅಂತ ಡೀಟೇಲ್ ಆಗಿ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಸರಿಗಮಪ ವೇದಿಕೆ ಹಾಡಿನ ಮುಖಾಂತರ ಎಲ್ಲರ ಮನಸ್ಸನ್ನು ಗೆದ್ದಿತ್ತು. ಆದರೆ ಈಗ ಸರಿಗಮಪ ವೇದಿಕೆ ಒಂದು ಹೆಜ್ಜೆ ಮುಂದನ್ನು ಇಟ್ಟಿದೆ. ಆದರೆ ಒಂದೇ ವೇದಿಕೆಯಲ್ಲಿ ಸರಿಗಮಪ ಮತ್ತು ಪ್ರೇಮಲೋಕದ ಸಮಾಗಮ. ಒಂದೇ ವೇದಿಕೆಯಲ್ಲಿ ಸರಿಗಮಪ ಮತ್ತು ಪ್ರೇಮಲೋಕದ ಸಮಾಗಮ. ಈ ವೀಕ್ ಸರಿಗಮಪದಲ್ಲಿ ಸ್ವರಗಳ ಮಧ್ಯೆ ಇದ್ದ ಪ್ರೇಮಲೋಕದ ಕ್ರೇಜಿ ಸ್ಟಾರ್ ಮಾತುಗಳನ್ನು ಕೇಳಲೇಬೇಕಾಗುತ್ತದೆ. ಈ ವೀಕ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದ್ಭುತ ಮನೋರಂಜನೆ ಇದೆ, ಅದ್ಭುತ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದಾರೆ. ಈ ವೀಕ್ ಬಾಳು ಬೆಳಗುಂದಿ ಅವರು ಮಾಡಿರ್ತಕ್ಕಂಥ ಡ್ಯಾನ್ಸು ಯಪ್ಪಾ, ಇಡೀ ಕರ್ನಾಟಕನೇ ಮೆಚ್ಕೋಬೇಕು ಆ ಥರ ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಅದ್ಭುತವಾದ ಕಾಸ್ಟ್ಯೂಮು, ಆ ಸಾಂಗು, ಆ ಡ್ಯಾನ್ಸ್ ನೋಡಿದರೆ ಒಳ್ಳೆ ಫಿಲಿಮಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಬಾಳು ಬೆಳಗುಂದಿಯವರು ಮಾಡಿದ್ದಾರೆ. ಬಾಳು ಬೆಳಗುಂದಿಯವ್ರ ಜೊತೆ ಇನ್ನೂ ಒಬ್ಬರು ಯಾರು ಡ್ಯಾನ್ಸ್ ಮಾಡಿದ್ದಾರೆ ಅಂತ ಅದನ್ನು ಹೇಳ್ತೀನಿ ಬನ್ನಿ. ಈ ವೀಕ್ ಸರಿಗಮಪದಲ್ಲಿ ಸರಿಗಮಪದಲ್ಲಿ ಬಾಳು ಬೆಳಗುಂದಿಯವರು ಭರ್ಜರಿ ಬ್ಯಾಚುಲರಲ್ಲಿ ಗಗನ ಅವರು ಸೇರಿಕೊಂಡು ಬಾಳು ಬೆಳಗುಂದಿಯವರು ಗಗನ, ರಚಿತಾ ರಾಮ್ ಅವರು ಹಾಗೆ ಪ್ರೇಮಿಜಿ ಏಮಿಜಿ ಅವರು ಬಂದು ಡ್ಯಾನ್ಸ್ ಮಾಡ್ತಾರೆ, ಸಾಂಗನ್ನು ಹಾಡ್ತಾರೆ. ಯಾವ ಸಾಂಗ್ ಹಾಡ್ತಾರೆ ಅಂತಂದರೆ ಬುಲ್ಬುಲ್ ಮಾತಾಡೋಕ್ಕಿಲ್ವಾ ಅನ್ನೋ ಸಾಂಗ್ನ ಇಬ್ಬರು ಸೇರಿಕೊಂಡು ಹಾಡ್ತಾರೆ. ಅದನ್ನ ನೋಡೋದಕ್ಕೆ ಕಣ್ಣು ಸಾಲದು ಫ್ರೆಂಡ್ಸ್. ರಚಿತಾ ರಾಮ್ ಅಪ್ಪ ಸೂಪರ್ ಹೀರೋಯಿನಿ, ಚೆನ್ನಾಗಿ ಆಡ್ತಾರೆ, ಅವರೂ ಚೆನ್ನಾಗಿ ಆಡಿದರು.
ಹೇಮಿಜಿ ಅವರು ಚೆನ್ನಾಗಿ ಆಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಬುಲ್ಬುಲ್ ಮಾತಾಡಕ್ಕಿಲ್ವಾ, ನಾ ಒಳ್ಳೆ ಹುಡುಗ ಅಲ್ವಾ, ನಾ ನೋಡಕ್ ಚಂದಾಗಿಲ್ವಾ, ನನ್ ಪ್ರೀತಿ ಮಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ. ಮುಟ್ಲ ಒಮ್ಮೆ ಈ ಡಿಂಪಲ್ ಕೆನ್ನೆ, ಬರ್ತಾನೆ ದಾಡಿ ಹಿಡ್ಕೊಂಡು ಡೊಣ್ಣೆ, ನಮ್ಮಪ್ಪ ನಂಗೆ ಮಾವ. ಬುಲ್ಬುಲ್ ಮಾತಾಡಕ್ಕಿಲ್ವಾ, ಬುಲ್ಬುಲ್ ಮಾತಾಡಕ್ಕಿಲ್ವಾ.
ಈ ವೀಕ್ ಸರಿಗಮಪದಲ್ಲಿ ಬಾಳು ಬೆಳಗುಂದಿ ಅವರು, ಗಗನ ಅವರು ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ ಬನ್ನಿ. ಯಾವ ಸಾಂಗ್ ಯಾವುದು ಅಂತ ಫುಲ್ಲು ಡೀಟೇಲ್ ಆಗಿ ಇಲ್ಲಿ ತೋರಿಸ್ತೀನಿ, ನೋಡ್ಕೊಂಬನ್ನಿ.
I love you ಕಣೆ, I love you to ಕಣೋ, I love you ಕಣೆ, I love you to ಕಣೋ. ಸೈಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ನಾನು ಮೆಲ್ಟಾದೆ. ಸೈಕಾಗೋದೆ ಸೈಕಾದೆ, ನೀನು ತುಂಬಾ ಲೈಕಾದೆ, ನೀ ನಾನು ಮೆಲ್ಟಾದೆ. ನಾನಿನ್ಗೆ ಆದೆ ಫಿದಾ, ಹೈಯಾಗೋದೆ ನಿನ್ನಿಂದ ನಿನ್ನಿಂದ. I love you ಕಣೆ, I love you to ಕಣೋ, I love you ಕಣೆ, I love you to ಕಣೋ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವೀಕ್ ಬಾಳು ಬೆಳಗುಂದಿ ಅವರು ಹಾಗೆ ಭರ್ಜರಿ ಬ್ಯಾಚುಲರ್ ಗಗನ ಅವರು ಯಾವ ಸಾಂಗಿಗೆ ಸ್ಟೆಪ್ ಹಾಕಿದ್ದಾರೆ ಅಂತ ಫುಲ್ಲು ಡೀಟೇಲ್ ಆಗಿ ನೋಡ್ಕೊಂಬಂದ್ರಲ್ಲ. ಇದೇ ರೀತಿ ಇನ್ನೂ ಅದ್ಭುತವಾದ ಡ್ಯಾನ್ಸ್ ಎಲ್ಲ ಇದೆ, ಕಾಮಿಡಿ ಇದೆ, ಸಾಂಗ್ಸ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ವೀಕ್ ಸರಿಗಮಪ ಮಾತ್ರ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ಈ ವೀಕ್ ಸರಿಗಮ ಸರಿಗಮಪದಲ್ಲಿ ಕ್ರೇಜಿ ಸ್ಟಾರ್ ಬಾಳು ಬೆಳಗುಂದಿ ಅವರಿಗೆ ಏನು ಹೇಳ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಈ ವೀಕ್ ಬಾಳು ಬೆಳಗುಂದಿ ಅವರಿಗೆ ಕ್ರೇಜಿ ಸ್ಟಾರ್ ಅವರು ಹೇಳ್ತಾರೆ, ಏನು ಹೇಳ್ತಾರೆ ಅಂತ ಹೇಳ್ತೀನಿ. ಇವತ್ತು ಆ್ಯಕ್ಚುಲಿ ಭಾಳ ಬೆಳಗ್ತು ಆ್ಯಕ್ಚುಲಿ ಅಂತ ಹೇಳ್ತಾರೆ ಕ್ರೇಜಿ ಸ್ಟಾರ್ ಅವರು. ತುಂಬ ಚೆನ್ನಾಗಿ ಹೇಳ್ತಾರೆ ಅವರು. ಕ್ರೇಜಿ ಸ್ಟಾರ್ ಬಂದಿದ್ದಾರೆ ಮತ್ತು ರಚಿತಾ ರಾಮ್ ಬಂದಿದ್ದಾರೆ. ಇಷ್ಟು ಎಪಿಸೋಡಲ್ಲಿ ಇಷ್ಟು ಮನೋರಂಜನೆ ಇಲ್ಲ ಅಂದರೆ ಹೇಗೆ ಹೇಳಿ? ತುಂಬ ಅಂದರೆ ತುಂಬ ಮನೋರಂಜನೆ ಇದೆ ಈ ವೀಕ್ ಮಾತ್ರ. ಸರಿಗಮಪ ಬಾಳು ಬೆಳಗುಂದಿ ಅವರು ಭರ್ಜರಿ ಬ್ಯಾಚುಲರ್ ಗಗನ ಅವ್ರದ್ದು ಡ್ಯಾನ್ಸು ಎಲ್ಲ ಎಪಿಸೋಡ್ ಮುಗಿದ ಮೇಲೆ ಗಿಲ್ಲಿ ಅವರು ಬರ್ತಾರೆ. ಗಿಲ್ಲಿ ಅವರು ಏನು ಹೇಳ್ತಾರೆ ಅಂತ ಕೇಳಿ. ಗಿಲ್ಲಿ ಅವರು ಹೇಳ್ತಾರೆ, ಬಾಳು ಅನ್ನೋ ಹೆಸರಿಟ್ಕೊಂಡು ನನ್ನ ಬಾಳನ್ನೇ ಹಾಳು ಮಾಡಿಬಿಟ್ಟಲ್ಲೇ ಬಾಳು ಅಂತ ಹೇಳ್ತಾರೆ. ಅವಾಗ ಎಲ್ಲರೂ ಬಿಕ್ಕಿ ಬಿಕ್ಕಿ ಜಾ ಜೋರಾಗಿ ನಗ್ತಾರೆ. ಅದೇ ಟೈಮಿಗೆ ಬಾಳು ಅವರು ಏನು ಹೇಳ್ತಾರೆ ಕೇಳಿ. ಹಾರಾಡೋ ಹಕ್ಕಿ ಅದರಿಂದ ಹೋಗಿ ಅಳಬೇಡ ಬಿಕ್ಕಿ. ಎಷ್ಟು ಚೆನ್ನಾಗಿದೆ ನೋಡಿ. ಹಾರಾಡೋ ಹಕ್ಕಿ ಅದರಿಂದ ಹೋಗಿ ಅಳಬೇಡ ಬಿಕ್ಕಿ ಅನ್ನೋ ಮಾತನ್ನು ಬಾಳು ಬೆಳಗುಂದಿ ಅವರು ಹೇಳ್ತಾರೆ. ಅವಾಗ ಅನುಶ್ರೀ ಅವರು, ಜಡ್ಜಸ್ ಎಲ್ಲರೂ ಬಿಕ್ಕಿ ಬಿಕ್ಕಿ ಜೋರಾಗಿ ನಗ್ತಾ ಇರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿರೋ ಕಾಸ್ಟ್ಯೂಮ್ ಹಾಕ್ಕೊಂಡು ಫುಲ್ಲು ಯಂಗಾಗಿ ಕಾಣ್ತಾ ಇರೋ ಬಾಳು ಬೆಳಗುಂದಿ ಅವರು ಎಪಿಸೋಡ್ ನೋಡೋದಕ್ಕೆ ಯಾರು ಇಷ್ಟಪಡೋದಿಲ್ಲ ಹೇಳಿ? ಎಲ್ಲರೂ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ನನಗಂತೂ ಬಾಳು ಬೆಳಗುಂದಿ ಅವರು ಎಪಿಸೋಡ್ ಎಪಿಸೋಡ್ ನೋಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ಅವ್ರು ಯಾವಾಗ ಬರ್ತಾರೆ, ಯಾವಾಗ ಆಡ್ತಾರೆ ಅಂತ ಟಿ ವಿ ಮುಂದೆ ಕಾಯ್ಕೊತ ಕೂತ್ಕೊಂಡಿರ್ತೀನಿ. ಅದರಲ್ಲಿ ಈ ವೀಕ್ ಮಾತ್ರ ಅದ್ಭುತವಾಗಿ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದಾರೆ. ಅದ್ಭುತ ಸಾಂಗಿಗೆ ಅದ್ಭುತ ಡ್ಯಾನ್ಸ್ ಎಲ್ಲ ಆಡ್ತಾ ಇದ್ದಾರೆ ಬಾಳು ಬೆಳಗುಂದಿ ಅವರು. ಅಬ್ಬಬ್ಬಾ, ನೋಡೋದಕ್ಕೆ ಕಣ್ಸಾಲದು, ಅಷ್ಟು ಚೆನ್ನಾಗಿ ಈ ವೀಕು ಸರಿಗಮಪ ಭರ್ಜರಿ ಬ್ಯಾಚುಲರ್ ಇದೆ. ಎರಡು ಒಟ್ಟಿಗೆ ಸೇರಿಕೊಂಡು ಮಹಾಸಂಗಮ ನಡೀತಾ ಇದೆ ನೋಡಿ. ಇನ್ನೊಂದು ಹೇಳಬೇಕು ಅಂದರೆ ಕಾಮಿಡಿನೂ ಇದೆ ಫ್ರೆಂಡ್ಸ್. ಇದು ಈ ವೀಕು ಕಾಮಿಡಿ ಮಾತ್ರ ಬಿಕ್ಕಿ ಬಿಕ್ಕಿ ಎಲ್ಲರೂ ಹೊಟ್ಟೆ ನೋವಾಗೋ ಥರ ನಗಬೇಕು, ಅಷ್ಟು ಚೆನ್ನಾಗಿ ಕಾಮಿಡಿ ಇದೆ, ಸಾಂಗು ಇದೆ, ಡ್ಯಾನ್ಸು ಇದೆ. ಯಪ್ಪ, ನೋಡಬೇಕು ಈ ವೀಕ್ ಮಾತ್ರ. ರೊಮ್ಯಾಂಟಿಕ್ ಹೀರೋ ಕ್ರೇಜಿ ಸ್ಟಾರ್ ಅವರು ಬಂದಿದ್ದಾರೆ. ಡಿಂಪಲ್ ಕ್ವೀನ್ ರಚಿತಾ ರಾಮ್ ಬಂದಿದ್ದಾರೆ. ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಹೇಳಿ? ಇವರಿಬ್ಬರು ಎಲ್ಲರಿಗೂ ಇಷ್ಟ ಆಗೇ ಆಗ್ತಾರೆ ಖಂಡಿತವಾಗ್ಲೂ. ತುಂಬ ಅಂದರೆ ತುಂಬಾ ಮನೋರಂಜನೆ ಇದೆ. ಈ ವೀಕ್ ಮಾತ್ರ ನಾನು ಮಾತ್ರ ಮಿಸ್ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್, ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿಯಾಗಿ ರಾಜೇಶ್ ಕೃಷ್ಣ ಅವರು, ರಚಿತಾ ರಾಮ್ ಅವರು ಒಂದು ಸಾಂಗಿಗೆ ಸ್ಟೆಪ್ ಹಾಕ್ತಾರೆ. ರಚಿತಾ ರಾಮ್ ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ರಾಜೇಶ್ ಕೃಷ್ಣ ಅವ್ರಿಗೆ ಅಷ್ಟೊಂದು ಡ್ಯಾನ್ಸ್ ಬರೋದಿಲ್ಲ ಅಲ್ವಾ? ರಚಿತಾ ರಾಮ್ ಅವ್ರನ್ನ ನೋಡ್ಕೊತ ಹಂಗೆ ಡ್ಯಾನ್ಸ್ ಸ್ವಲ್ಪ ಎರಡು ಮೂರು ಸ್ಟೆಪ್ಪು ಹಾಕ್ತಾರೆ. ಅದನ್ನು ಕಾಮಿಡಿ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರಾಜೇಶ್ ಕೃಷ್ಣ ಅವರು ಹಾಗೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವ್ರದ್ದು ಕಾಮಿಡಿ ಕಾಮಿಡಿ ಆಗಿರುತ್ತೆ, ತುಂಬ ಕ್ಯೂಟಾಗಿರುತ್ತೆ ನೋಡೋದಕ್ಕೆ. ಅದೇ ರೀತಿಯಾಗಿ ಕಾರಟಿಯ ಜ್ಞಾನೇಶ್ ಅವರು ಒಂದು ಸಾಂಗ್ ಹಾಡ್ತಾರೆ. ಆ ಸಾಂಗ್ ಬಂದುಬಿಟ್ಟು ರಚಿತಾ ರಾಮ್ ಅವ್ರದ್ದಾಗಿರುತ್ತೆ ನೋಡಿ. ಆ ಸಾಂಗು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರಚಿತಾ ರಾಮು ಉಪ್ಪಿ ಸರ್ದಾಗಿರುತ್ತೆ ಆ ಮೂವಿ ಸಾಂಗ್ನ ಜ್ಞಾನೇಶ್ ಅವರು ಹಾಡ್ತಾರೆ. ಎಂಥ ಅದ್ಭುತವಾಗಿ ಹಾಡ್ತಾರೆ ಅಂದರೆ ಫಿಲಿಮಲ್ಲಿ ಯಾವ ರೀತಿ ಹಾಡಿರ್ತಾರೆ ಅದೇ ರೀತಿಯರು ಜ್ಞಾನೇಶ್ ಅವರು ಈ ವೀಕ್ ಸರಿಗಮಪದಲ್ಲಿ ಸಾಂಗ್ ಹಾಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ ಸಾಂಗ್ ಯಾವುದು ಅಂತ ನಿಮಗೂ ಹೇಳ್ತೀನಿ, ಇವಾಗ ನೋಡ್ಕೊಂಬನ್ನಿ.
ಮಾತನಾಡಿಯೇ ಮಾಯವಾದೆ ನಿಂಗೆ ಕಾದೆನಾ, ಎದುರು ನಿಂತು ಬಳಿಗೆ ಬಂದು ನನ್ನ ಪ್ರೀತಿಸು ಚಿನ್ನ ನನ್ನ ಪ್ರೀತಿಸು. ಬಂಗಾರದಲ್ಲಿ ಬೊಮ್ಮೆ ಮಾಡಿದ, ಆರಂಭೆಗಿಂತ ರಂಗು ನೀಡಿದ, ಭೂಮಿಗೆ ಬಂದು ನಿನ್ನ ನನಗೆ ನೀಡಿದ.
ಕಾರಟಿಯ ಜ್ಞಾನೇಶ್ ಅವರು ಈ ಸಾಂಗ್ ಹಾಡಿದ್ದಾರೆ. ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಈ ಸಾಂಗ್ ಮಾತ್ರ. ರಚಿತಾ ರಾಮ್ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಈ ಸಾಂಗ್ ಎಲ್ಲ ಮುಗಿದ್ಮೇಲೆ. ಎಷ್ಟು ಚೆನ್ನಾಗಿದೆ ಅಂದರೆ ಕೇಳೋದಕ್ಕೆ ಈ ಸಾಂಗ್ ಮಾತ್ರ ತುಂಬ ಅಂದರೆ ತುಂಬ ಕ್ಯೂಟಿ ಆಗಿದೆ, ಸಖತ್ತಿದೆ ಫ್ರೆಂಡ್ಸು. ಅದರಲ್ಲಿ ಈ ವೀಕು ಫುಲ್ಲು ಮನೋರಂಜನೆ ಅಂದರೆ ಮನೋರಂಜನೆ ಇದೆ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಹಾಗೆ ನಮ್ಮ ಡಮ್ಮಿ ಒಂದು ನಾಲ್ಕು ಮಾತು ಮಾತಾಡ್ತಾಳಂತೆ, ನೋಡ್ಕೊಂಬನ್ನಿ. ನಮ್ಮ ಡಮ್ಮಿನ ಮಾತುಗಳನ್ನು ಕೇಳಿಕೊಂಡು ಬನ್ನಿ. ಹಾಗೆ
ನೋಡಿ ಫ್ರೆಂಡ್ಸ್, ಈ ವೀಕ್ ಸರಿಗಮಪ ಮಾತ್ರ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಭರ್ಜರಿ ಬ್ಯಾಚುಲರ್ ಹಾಗೆ ಸರಿಗಮಪ ಟೀಮ್ ಎರಡು ಸೇರ್ಕೊಂಡು ಮಹಾಸಂಗಮ ಅಂತ ನಡೆಸ್ತಾ ಇದ್ದಾರೆ. ಸರಿಗಮಪದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ವೀಕ್ ಸರಿಗಮಪ ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಹಾಗೆ ನಗು ಇದೆ, ಎಲ್ಲ ಅಂದ್ರೆ ಎಲ್ಲ ಮನೋರಂಜನೆ ಎಲ್ಲ ಇದೆ. ಅದರಲ್ಲಿ ಬೇರೆ ಈ ವೀಕ್ ಸರಿಗಮಪದಲ್ಲಿ ಬಾಳು ಬೆಳಗುಂದಿ ಅವರು ಅದ್ಭುತವಾದ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಗಗನ ಜೊತೆ ಡ್ಯಾನ್ಸ್ ಮಾಡಿದ್ದಾರೆ ಬಾಳು ಬೆಳಗುಂದಿ ಅವರು. ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಕ್ರೇಜಿ ಸ್ಟಾರ್ ಅವರು, ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಬಂದಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೋಬೇಡಿ.
ಮುಗೀತಾ ಡಮ್ಮಿ ನಿನ್ನ ಮಾತುಗಳು? ನಾನು ಮಾತಾಡ್ಬೋದಾ ಈಗ?
ಆಯ್ತು, ನನ್ನ ಮಾತು ಮುಗೀತು. ನನ್ನ ಫ್ರೆಂಡ್ಸ್ಗೆ ಹೇಳೋದಿತ್ತು, ಈ ತರ ಸರಿಗಮಪ ಇದೆ ನೋಡ್ಕೊಂಡ್ ಬನ್ನಿ ಅಂತ ಹೇಳೋದಿತ್ತು, ಅದಕ್ಕೆ ಹೇಳ್ದೆ. ಇವಾಗ ನೀನೇ ಮಾತಾಡು ಆಯ್ತಾ ರಜನಿ? ನನ್ನ ಮಾತು ಮುಗೀತು.
Okay, thank you dummy, thank you so much. ನೋಡೋದ್ರಲ್ಲ friends, ಈ ವೀಕ್ ಸರಿಗಮಪ ಯಾವ ರೀತಿ ಇದೆ ಅಂತ ಫುಲ್ಲು ಡೀಟೇಲಾಗಿ ಹೇಳ್ಕೊಂ ಹೇಳಿದ್ದೀನಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರಿಗೆ ಕೇಳ್ಕೊಳ್ಳೋದಂದೇ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಹಿಂದಿನ ವೀಡಿಯೋಸ್ ಎಲ್ಲ ನೋಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. Bye bye, thank you.